ಹಾಯ್ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ ಮಧ್ಯಾಹ್ನ ಮೂರು ಕಾಲು ಮೂರು ಹದಿನೈದು ಆಗೈತೆ ನೋಡ್ರಿ. ಈಗ ವ್ಲಾಗ್ನ ಶುರು ಮಾಡತ್ತೇನೆ. ನಮ್ಮ ಮನೆಯವರು ಎರಡೂವರೆಗೆ ಡ್ಯೂಟಿ ಹೋಗಿಬಿಡ್ತಾರೆ ಕರೆಕ್ಟಾಗಿ. ಅವ್ರು ಹೋದ್ಮೇಲೆ ಸ್ವಲ್ಪ ನಾನು ರೆಸ್ಟ್ ಮಾಡಿರ್ತೇನೆ. ಅವ್ರು ಹೋಗೋ ಮಟ್ಟ ಅಂತೂ ಕೆಲಸ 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 ಇದಾಗಿಬಿಟ್ಟಿರ್ತೈತಿ. ಒಂದು ಅರ್ಧ ಗಂಟೆ ರೆಸ್ಟ್ ಮಾಡಿದ್ನಿ. ಹಾಗೆ ಫ್ರೀ ಇದ್ನಲ್ಲ, ಅವರೆಕಾಳು ಸುಲಿಯೋನು ಅವರೆಕಾಯಿನ ಅಂದ್ಕೊಂಡು ಈ ಕಡೆ ಬಂದೆ ನೋಡ್ರಿ. ಈಗ ಈ ಥರ ಕೆಲಸ ಎಲ್ಲ ನಾನು ಮಧ್ಯಾಹ್ನನ ಮಾಡಿಟ್ಕೊಂಡಿರ್ತೇನೆ. ಮೇನ್ ಏನಂದ್ರೆ ಬೆಳ್ಳುಳ್ಳಿ ಸುಲಿಯೋದು, ಈ ಥರ ಚೌಳಿಕಾಯಿ ಸೋಸ್ಕೊಳ್ಳೋದು, ಕಾಳು ಬಿಡಿಸ್ಕೊಳ್ಳೋದು ಏನೇ ಇದ್ರೂ ಮಧ್ಯಾಹ್ನನ ಮಾಡ್ಕೊಂಡಿರ್ತೇನೆ. ಆಮೇಲೆ ಸಂಜೆ ಏನಾಗ್ತೈತಿ, ಏನಾದರೂ ಇಂಥ ಕೆಲಸ ಮಾಡ್ಕೊಂಡು ಕುಂತ್ರೆ ಚಿಂಟೂನ್ ಓದ್ಸೋಕ್ಕಾಗಂಗಿಲ್ಲ. ಮೇನು ಓದಿಸ್ಲೇಬೇಕು ಅಂದ್ಕೊಂಬಿಟ್ಟೇನೆ ಈ ವರ್ಷ. ಏನು ಟೈಮ್ ವೇಸ್ಟ್ ಮಾಡಬಾರ್ದು, ಸಂಜೆ ಮಾತ್ರ ಎಕ್ಸ್ಟ್ರಾ ಏನು ಮಾಡಬಾರ್ದು. ಅವನಿಗೋಸ್ಕರನೇ ಓದ್ಸಾಕನ ಒಂದಿಷ್ಟು ಟೈಮ್ ಅಂತ ಇಟ್ಟೇನೆ, one two hours. Six to eight thirty ನೈನ್ವರೆಗೂ ಓದಿದ್ರೆ ಸಾಕು, ಆರಾಮಾಗಿ ಜಾಸ್ತಿನೇ ಆತಂತ ಹೇಳ್ಬೋದು. ಮತ್ತು ಸೆವೆನಿಂದ ಓದ್ಸೋಕೆ ಶುರು ಮಾಡಿದ್ರೆ ಅದು ಭಾಳ ಬೇಗ ಟೈಮ್ ಹೋಗ್ಬಿಡ್ತೈತಿ, ಮತ್ತು ಭಾಳ ಓದ್ದಂಗೂ ಅನ್ಸಂಗಿಲ್ಲ. ಹಾಗಾಗಿ ಅವ್ನಿಗೆ ಹೇಳಿದ್ದೇನೆ, ನೀನು ಏನೇ ಆಟ ಆಡೋದಿದ್ರೂ ಆರು ಗಂಟೆ ಒಳಗನ ಮುಗಿಸ್ಕೊ ಅಂತ ಹೇಳೇನಿ. ಅವನು ಈಗ ಸೆಟ್ ಆಗಿದ್ದಾನೆ ಆ ಟೈಮ್ಗೆ. ಕರೆಕ್ಟ್ ಆರು ಗಂಟೆಗೆ ಎಲ್ಲೇ ಆಟ ಆಡೋಕೆ ಹೋಗಿದ್ರು ಬಂದು ಓದ್ಕೋತಾನು. ಮತ್ತು ಲಾಸ್ಟ್ ವ್ಲಾಗ್ ಒಳಗೆ ಒಬ್ಬರು ನಂಗೆ ಕಮೆಂಟ್ ಮಾಡಿದರು, ನೀವು ಯೋಗ ಕ್ಲಾಸ್ ಹೋಗೋದಕ್ಕಿಂತ ಯೂಟ್ಯೂಬ್ ಒಳಗೆ ತುಂಬ ವೀಡಿಯೋಸ್ ಬರ್ತಾವೆ ಯೋಗ ಕ್ಲಾಸ್ದು, ಮತ್ತು ಆನ್ಲೈನ್ ಒಳಗೂ ತುಂಬ ಜನ ತೊಗೋತಾರೆ, ನೀವು ಯಾಕೆ ಜಾಯಿನ್ ಆಗಬಾರ್ದು, ಆರಾಮ್ ಮನೇಲೇ ಮಾಡ್ಬೋದಲ್ಲ ಅಂದರು. ನಾನು ಅದನ್ನೆಲ್ಲ ಮಾಡಿನೇ ಲಾಸ್ಟ್ ಯೋಗ ಕ್ಲಾಸ್ ಸೇರ್ಕೊಂಡಿದ್ದು. ಯಾಕಂದ್ರೆ ಈಗ ಯೋಗ ಕ್ಲಾಸ್ ಜಾಯಿನ್ ಆಗಿದ್ದೇವೆ ಅಂದಮೇಲೆ ಏನಾಗ್ತೈತಿ, ಅಲ್ಲೊಂದು ಕಮಿಟ್ಮೆಂಟ್ ಥರ ಇರ್ತೈತಿ, ಹೋಗಲೇಬೇಕು ಆ ಟೈಮ್ಗೆ ಅನ್ನೋ ಥರ ಬೆಳಗ್ಗೆ ಬೇಗ ಎದ್ದು ಹೋಗ್ತೇನೆ. ಅದ ಮನ್ಯಾಗನ ಮಾಡೋದಾದ್ರೆ ಏನು ಮಾಡಿಬಿಡ್ತೇನೆ ಅಂದರೆ, ಈಗ ನಾಳೆ ಆರು ಗಂಟೆಗೆ ಎದ್ದು ಯೋಗ ಮಾಡಬೇಕು ಅಂತ ಅಂದ್ಕೊಂಡ್ರೆ ಏನಾಗ್ತೈತಿ, ಬೆಳಗ್ಗೆ ಏಳೋಕ್ಕಾಗೋದೇ ಇಲ್ಲ. ಕೆಲವೊಮ್ಮೆ ಹೇಳ್ಬೋದು, ಒಂದೊಂದು ಸರಿ ಅನಿಸ್ತೈತಿ ನಿದ್ದೆ ಭಾಳ ಬಂದತಿ, ಟೈರ್ಡ್ ಅನ್ಸತೈತಿ, ಬೇಡಪ್ಪ ಇವತ್ತೊಂದು ದಿವಸ ಬಿಟ್ಬಿಡೋಣ ಅಂತ ಅನಿಸ್ಬಿಡ್ತೈತಿ. ಆ ಥರ ಮಾಡಿನೇ ನಾನು ಈ ಲಾಸ್ಟ್ ಒಳಗೆ ಯೋಗ ಕ್ಲಾಸ್ ಸೇರ್ಕೊಂಡು ಸ್ವಲ್ಪ ದಿವ್ಸ ಮಾಡಿದ್ನಿ. ಆಮೇಲೆ ಬರ್ತಾ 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 ಅದು ಬಿಟ್ಟೇ ಬಿಟ್ನಿ. ಇದೇ ಥರ ಆಗ್ತೈತಿ ಮನ್ಯಾಗ ಮಾಡೋದಾದ್ರೆ ಅಂದ್ಕೊಂಡು ನಾನು ಕ್ಲಾಸಿಗೆ ಸೇರ್ಕೊಂಡಿದ್ದು. ಸೇರ್ಕೊಂಡ್ಮೇಲಂತೂ ನನಗೆ ಭಾಳ ಚಲೋ ಅನಿಸೈತಿ, ಹೆಲ್ತ್ ವೈಸ್ ಆಗಲಿ ಒಂದು ರುಟೀನ್ ಅಂತ ಶುರು ಆಗೈತಿ. ಆ ನೆಪದೊಳಗೂ ಬೇಗ ಏಳ್ತೇನೆ. ಮತ್ತು ಯೋಗ ಕ್ಲಾಸ್ ಇಲ್ಲ ಅಂದ್ರೆ ನಾನು ಅಷ್ಟೇ ಒಂಥರ ಲೇಝಿ ಆಗಿಬಿಡ್ತೇನೆ ಗ್ಯಾರಂಟಿ. ಬೆಳಗ್ಗೆ ಏಳೋದಂದ್ರೆ ನನಗೂ ಸ್ವಲ್ಪ ಆಗೋದಿಲ್ಲ, ಆರರ ಮುಂದೆನೇ ಆಗಿಬಿಡ್ತೈತಿ. ರಾತ್ರಿ ಆದ್ರೆ ಬೇಕಾದಷ್ಟು ಕೂತ್ಕೋತೇನೆ ನಾನು. ರಾತ್ರಿ ಎಲ್ಲ ನಿದ್ದೆ ಮಾಡ್ದೆ ಕೆಲಸ ಮಾಡು ಅಂದ್ರೆ ಮಾಡ್ತೇನೆ. ಬೆಳಿಗ್ಗೆ ಬೇಗ ಏಳಂದ್ರೆ ನನಗೂ ಸ್ವಲ್ಪ ಲೇಝಿ ಆಗಿಬಿಡ್ತೇನೆ. ಹಾಗಾಗಿ ಈ ನೆಪದಾಗಾದರೂ ಬೆಳಿಗ್ಗೆ ಏಳ್ಬೋದು ಅಂದ್ಕೊಂಡು ನಾನು ಸೇರಿಕೊಂಡಿದ್ದು.
ಹಂಗೆ ಚಿಂಟು ಬಂದಮೇಲೆ ಏನಾಗ್ಬಿಡ್ತೈತಿ, ಮತ್ತೆ ಸಂಜೆ ಕೆಲಸ ಶುರು ಆಗಿಬಿಡ್ತಾವಲ್ಲ, ಆವಾಗ ನನಗೆ ಯಾವ ಸೀರಿಯಲು ನೋಡೋಕ್ಕಾಗೋದಿಲ್ಲ ನೋಡ್ರಿ. ಮತ್ತು ಆರರ ಮುಂದಂತೂ ನಮ್ಮ ಮನೆಯೊಳಗೆ ಟಿ ವಿ ಆಫು. ಮತ್ತು ನೈನಿಂದ ಏನಾಗ್ತೈತಿ, ಒಂಬತ್ತು ಒಂಬತ್ತುವರೆಯಿಂದ ನಾನು ಕಿಚನ್ ಕ್ಲೀನಿಂಗ್ ಒಳಗನ ಬ್ಯುಸಿ ಆಗಿಬಿಡ್ತೇನೆ. ಅಷ್ಟೆಲ್ಲ ಮುಗಿಸ್ಕೊಂಡು ನಾನು ಮಲ್ಕೊಳಕ್ಕೆ ಹೋಗೋದನ್ನು ಒಮ್ಮೊಮ್ಮೆ ಹತ್ತು ಹತ್ತುವರೆ ಆಗಿಬಿಡ್ತೈತಲ್ಲ. ಸಂಜೆ ಬರೋ ಸೀರಿಯಲ್ಸ್ ಎಲ್ಲ ಏನು ಮಾಡ್ತೀನಿ ಅಂದ್ರೆ ನಾನು ಮಾರ್ನಿಂಗ್ ರಿಪೀಟ್ ಒಳಗೆ ನೋಡ್ತೇನೆ. ಈಗ ಮಧ್ಯಾಹ್ನನೂ ಕೆಲವೊಂದು ನನಗೆ ಫೇವ್ರೇಟ್ ಸೀರಿಯಲ್ ಅದಾವು, ಅವ್ನು ನೋಡ್ಕೊಂತ ಈ ಥರ ನೋಡಿರಿ ಕೆಲಸ ಮಾಡ್ಕೋತಿರ್ತೇನೆ.
ಹಂಗೆ ನೋಡ್ರಿ ಈಗ ಮತ್ತೆ ಏನಾದರೂ ಮಾಡ್ಬೇಕಂತ ಅಂದ್ಕೊಂಡೇನಿ. ಸಂಜೆ ಚಿಂಟು ಬರೋ ಟೈಮ್ಗಾಗಲಿ ಮತ್ತು ಶ್ರೇಯಸ್ಗೆ ನಮ್ಮ ಮನೆಯವ್ರು ಎಲ್ರಿಗೂ ಸಂಜೆ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತದೆ ಸಂಜೆ ಯಾರಿಗೇ ಆಗಲಿ. ಹಾಗಾಗಿ ಏನಾದರೂ ಮಾಡೋಣ ಅಂದ್ಕೊಂಡು ಡಿಫ್ರೆಂಟಾಗಿ ಇವತ್ತು ಜಾಮೂನ್ ಮಾಡತ್ತೇನೆ. ಜಾಮೂನ್ ಅಂದ್ರೆ ಕಾಮನ್ನಾಗಿ ಮಾಡೋ ಥರ ಜಾಮೂನಲ್ಲ, ಇವತ್ತು ಡಿಫ್ರೆಂಟಾಗಿ ಮಾಡೋಣ ಅಂದ್ಕೊಂಡೇನಿ. ಖೋವಾ ಸೇರಿಸಿ. ಇದನ್ನು ನನ್ನ ಫ್ರೆಂಡ್ ಹೇಳಿದ್ಲು, ಅವ್ರ ಮನೆಯೊಳಗೆ ಹೆಚ್ಚಾಗಿ ಇದನ್ನ ಮಾಡ್ತಾರಂತ. ನಾನೇನು ತಿಂದು ನೋಡಿಲ್ಲ, ಫೋನ್ಯಾಗ ಒಂದ್ಸರಿ ಮಾತಾಡ್ಬೇಕಾದ್ರೆ ಅಂದಿಲ್ಲ ಈ ಥರ ಮಾಡ್ತೇವೆ ನಾವು ಖೋವಾ ಸೇರಿಸಿ ಅಂಥೇಳಿ. ಅದ ಮೆಥಡ್ ಒಳಗೆ ಮಾಡ್ತೇನೆ, ನೋಡೋಣ. ನನಗೂ ಗೊತ್ತಿಲ್ಲ ಯಾವ ರೀತಿ ಬರ್ತೈತೆ ಏನೋ ಅಂತ, ಕರೆಕ್ಟಾಗಿ ಬರ್ತೈತೆ ಅಂತ ಅಂದ್ಕೊಂಡೇನಿ. ಬರೀಗ ಈಗ ಮಾಡಿದ್ರೂ ನೋಡಿರಿ, ಈಗ ಮೂರುವರೆ ಆಗಕ್ಕೆ ಬಂತು. ಈಗ ಮಾಡಿದ್ರೂ ಪಟ ಪಟ ಮಾಡಿದ್ರು ನಾಲ್ಕು ಗಂಟೆ ಅಂತೂ ಆಗ್ತೈತಿ, ಮತ್ತೊಂದು ಅರ್ಧ ಗಂಟೆ ಅವು ಪಾಕದೊಳಗೆ ನೆನಿಬೇಕು. ಸೊ ಬರ್ರಿ ಈಗ ನಿಮ್ಮ ಜೊತೆ ಮಾತಾಡ್ತಾ ಖೋವಾ ಜಾಮೂನ್, ಖೋವಾ ಜಾಮೂನ್ ಅಂತಲೂ ಅನ್ಬೋದು, ಮಿಕ್ಸ್ ಜಾಮೂನ್ ಅಂತಲೂ ಅನ್ಬೋದು. ಒಟ್ಟಿನಲ್ಲಿ ಇವತ್ತು ಸ್ಪೆಷಲ್ ಜಾಮೂನ್ ಅಂತೂ ಮಾಡೋಣ ಬರ್ರಿ.
ಹಂಗೆ ನಮ್ಮ ಮನೆಯವ್ರ ಡ್ಯೂಟಿಗೆ ಹೋದ್ಮೇಲೆ ಸ್ವಲ್ಪ ರೆಸ್ಟ್ ಅಂಥೇಳಿ ಕೂತ್ಕೊಂಡ್ಬಿಟ್ಟಿದ್ನಿ. ಕಿಚನ್ ಅಂತೂ ನಾನು ಕ್ಲೀನ್ ಮಾಡಿ ಮುಂದಿನ ಕೆಲಸ ಮಾಡೋದು. ಅವ್ರು ಹೋದ್ಮೇಲೆ ಕಿಚನ್ ಕ್ಲೀನ್ ಮಾಡಿನೇ ರೆಸ್ಟ್ ಮಾಡೋಕ್ಕಂತ ಕೂತ್ಕೊಂಡಿದ್ನಿ. ಆಮೇಲೆ ಒಂದೇ ಸರಿ ಎಲ್ಲ ಆಗೋದಿಲ್ಲ. ಈಗ ಬರ್ರಿ ಪಟ ಪಟ ಅಂಥೇಳಿ ಜಾಮೂನ್ ಮಾಡೋನು. ಜಾಮೂನ್ ಮಾಡೋಕೆ ಒಂದು ಮುಕ್ಕಾಲು ಅಥವಾ ಒಂದು ಪೋನಾ ಗ್ಲಾಸಷ್ಟು ಸಕ್ಕರೆ ತೊಗೊಂಡೇನೆ ನಾನು. ಎರಡು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಳತ್ತೇನೆ. ಕೋವಾ ಹಾಕಿ ಮಾಡಕತ್ತಿರೋದ್ರಿಂದ ಆಲ್ರೆಡಿ ಸ್ವೀಟ್ ಇರ್ತೈತಿ, ಭಾಳ ಕಟ್ಟಿ ಆಕತಿ. ಹಂಗಾಗಿ ಸ್ವಲ್ಪ ಸಕ್ಕರೆ ಸೇ ಕಡಿಮೆ ಸೇರಿಸ್ಕೊಂಡೇನೆ ನಾನು ನೀರಿನಕ್ಕಿಂತ. ಕೆಲವೊಬ್ರು ಇನ್ನೂ ಕಡಿಮೆ ಸ್ವೀಟ್ ತಿನ್ನೋರು ಇರ್ತೀರಿ, ಅವ್ರಿಗೆ ವ ಎರಡು ಗ್ಲಾಸಷ್ಟು ಸಕ್ಕರೆಗೆ ಒಂದೂವರೆ ಗ್ಲಾಸಷ್ಟು ನೀರು ಕರೆಕ್ಟು. ನಾನು ತೊಗೊಂಡಿರೋದು ಮಿಲ್ಕಿ ಮಿಸ್ಟ್ ಜಾಮೂನ್ ಪೌಡ್ರು. ನೀವು ಬೇಕು ಅಂದರೆ ಬೇರೆದನ್ನು ಯೂಸ್ ಮಾಡ್ಕೋಬೋದು. ನೂರ ಎಪ್ಪತ್ತೈದು ಗ್ರಾಮ್ ಐತಿ, ಎರಡು ನೂರು ಗ್ರಾಮಷ್ಟು ಖೋವಾ, ನಂದಿನಿ ಖೋವಾ. ಇದನ್ನು ನನ್ನ ಫ್ರೆಂಡ್ ಹೆಂಗೆ ಹೇಳಿದ್ಲಂದ್ರೆ, ಹಿಟ್ಟನ್ನು ಜಾಮೂನ್ ಹೆಂಗೆ ನಾವು ನಾದ್ಕೋತೇವಲ್ಲ ಅದನ್ನು ನಾದ್ಕೊಂಡು ಆದಮೇಲೆ ಖೋವಾ ಮಿಕ್ಸ್ ಮಾಡ್ಕೋಬೇಕಂತ ಹೇಳಿದ್ಲು. ನನಗೆ ಯಾಕೋ ಅದು ಡೌಟ್ ಬಂತು, ಅದು ಸರಿಯಾಗಿ ಮಿಕ್ಸ್ ಆಕತ್ತೋ ಇಲ್ಲೋ ಅಂಥೇಳಿ. ಒಂದು ಸಾರಿ ಹಿಟ್ಟು ನಾದ್ಕೊಂಡಾದ್ಮೇಲೆ ಇದು ಹೆಂಗೆ ಕುಡ್ಕೋತೈತೋ ಏನೋ ಅಂತ ನಂಗೆ ಗೊತ್ತಾಗಲಿಲ್ಲ. ಹಾಗಾಗಿ ಹಿಟ್ಟು ಜೊತೆನ ಖೋವಾನ ಮಿಕ್ಸ್ ಮಾಡೋಣ ಅಂದ್ಕೊಂಡು ಎಲ್ಲ ಕಲಿಸ್ಕೊಳಕತ್ತೇನೆ.
ಇನ್ನೊಂದು ಏನು ಡೌಟ್ ಇತ್ತಂದ್ರೆ ಜಾಮೂನ್ ಹಿಟ್ಟಿನ ಜೊತೆ ಈ ಖೋವಾ ಮಿಕ್ಸ್ ಆಕತ್ತೋ ಇಲ್ಲೋ ಅನ್ನೋ ಥರ ಅನ್ಸಾಕತ್ತಿತ್ತು. ಆದ್ರೆ ನಾವು ಈಗ ನೋಡಿರಿ ಈ ಥರ ನಾದ್ಕೊಂತ ನಾದ್ಕೊಂತ ಮಿಕ್ಸ್ ಮಾಡ್ತಾ ಮಾಡ್ತಾ ಹೋದಂಗೆ ಮಿಕ್ಸ್ ಆಗಾಕತ್ತು, ಏನು ತೊಂದರೆ ಇಲ್ಲ ಅನ್ಸಾಕತ್ತು. ಮತ್ತು ಕೆಟ್ಟರೆ ದುಡ್ಡು ವೇಸ್ಟು, ಟೈಮು ವೇಸ್ಟು, ಒಂಥರ ಬೇಜಾರು ಆಗಿಬಿಡ್ತೈತಿ. ನೋಡಿರಿ ಹಂಗೆ ನಾನು ಮಿಕ್ಸ್ ಮಾಡ್ಕೊಂಡು ಪರ್ಫೆಕ್ಟಾಗಿ ಎರಡೂ ಸೇರಿಕೊಂಡ್ವು, ಜಾಮೂನ್ ಹಿಟ್ಟು ಮತ್ತು ಖೋವಾ.
ಈಗ ಉಗುರು ಬೆಚ್ಚಗಿರೋ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತ ಹೋಗಬೇಕು.
ನಾವು ಸೇಮ್ ಜಾಮೂನ್ ಹಿಟ್ಟಿಗೆ ಹೆಂಗೆ ನಾದ್ಕೋತೇವಲ್ಲ ಅದೇ ರೀತಿ ನಾದ್ತಾ ಹೋಗಬೇಕು. ನನಗೊಂದು ಕ್ಯೂರಿಯಾಸಿಟಿ ಇತ್ತು, ಖೋವಾ ಮಿಕ್ಸ್ ಮಾಡಿದರೆ ಯಾವ ರೀತಿ ಬರ್ತದೆ ಟೇಸ್ಟ್ ಅಂದ್ಕೊಂಡು ಭಾಳ ದಿವಸದಿಂದ ಅಂದ್ಕೊಳತ್ತಿದ್ನಿ. ನನ್ನ ಫ್ರೆಂಡ್ಗೆ ಯಾವಾಗಲೂ ನಾನು ಕಾಲ್ ಮಾಡ್ತಿದ್ನಲ್ಲ ಅಶ್ವಿನಿ ಅಂತೇಳಿ, ಆಕೆ ಯಾವಾಗಲೂ ಹೇಳೋಕೆ ಖೋವಾ ಮಿಕ್ಸ್ ಮಾಡಿ ಜಾಮೂನ್ ಮಾಡೈತಿ ಇವತ್ತು, ಚಲೋ ಬಂದಿದ್ವು ಚಲೋ ಬಂದಿದ್ವು ಅಂತಿದ್ಲು. ನೋಡೋನು ನೋಡೋನು ಹೆಂಗೆ ಬರ್ತಾವೋ ಅನ್ನೋ ಒಂದು ಕ್ಯೂರಿಯಾಸಿಟಿ ಇತ್ತು. ಸೊ ನಿಮ್ಮ ಜೊತೆ ರೆಸಿಪಿನೂ ಶೇರ್ ಮಾಡ್ಕೊಂಡಂಗೆ ಆಗ್ತೈತಿ, ಮತ್ತು ಯಾವ ರೀತಿ ಬಂದಂಗೆ ಅಂತ ನನಗೂ ಒಂದು ಎಕ್ಸ್ಪೀರಿಯನ್ಸ್ ಅನ್ನಿಸ್ತೈತಿ ಹೊಸದು ಅಡುಗೆ ಒಳಗೆ ಅಂದ್ಕೊಂಡು ಮಾಡಿದ್ನಿ ಇವತ್ತು. ಎರಡೂ ಫಸ್ಟ್ ಫಸ್ಟ್ ನಾನು ಹಾಲು ಹಾಕಿ ನಾದ್ಕೊಳ್ಳುವಾಗ ಒಂಥರ ಉದುರು ಉದುರು ಆದಂಗೆ ಆಗತ್ತಿತ್ತು, ಎಲ್ಲಿ ಕುಡ್ಕೋತೈತೋ ಇಲ್ಲೋ ಅಂದ್ಕೊಳತ್ತಿದ್ನಿ. ಏನೂ ತೊಂದರೆ ಇಲ್ಲ ನೋಡಿರಿ, ಆರಾಮಾಗಿ ಲಾಸ್ಟಲ್ಲಿ ಒಂಚೂರು ಹಾಲು ಹಾಕಿದ ತಕ್ಷಣ ಸೇಮ್ ನಾವು ಜಾಮೂನ್ಗೆಲ್ಲ ಹೆಂಗೆ ನಾದ್ಕೋತೇವಲ್ಲ ಅದೇ ರೀತಿ ಬಂತು. ಈಗ ಹತ್ತರಿಂದ ಹದಿನೈದು ನಿಮಿಷ ಒಂದು ಮುಚ್ಚಳ ಮುಚ್ಚಿ, ಇಲ್ಲಾಂದ್ರೆ ಒಂದು ಬೌಲ್ ಮುಚ್ಚಿ ನೆನೆಯಾಕಿಡತ್ತೇನೆ ಹಿಟ್ಟನ್ನು. ನೋಡ್ರಿ ಈಗ ಖೋವಾ ಜಾಮೂನ್ ಹಿಟ್ಟು ರೆಡಿಯಾಗುವಷ್ಟೊತ್ತಿಗೆ ಪಾಕ ಕೂಡ ರೆಡಿಯಾಗೈತಿ. ನಮ್ಮ ಮನೆಯೊಳಗೆ ಪಾಕ ಸ್ವಲ್ಪ ಕಡಿಮೆನೇ ನಾವು ಯೂಸ್ ಮಾಡೋದ್ರಿಂದ ತಿನ್ನೋವಾಗ ಯಾರೂ ಎಕ್ಸ್ಟ್ರಾ ಪಾಕ ಹಾಕ್ಸ್ಕೊಳಂಗಿಲ್ಲ. ಹಾಗಾಗಿ ನಾನು ಜಾಮೂನು ಎಷ್ಟು ಹೀರ್ಕೊತದಲ್ಲ ಅಷ್ಟೇ ಪಾಕ ಮಾಡಿರ್ತೀನಿ. ಸ್ವಲ್ಪ ಈಗ ಏಲಕ್ಕಿ ಪುಡಿ ಮಿಕ್ಸ್ ಮಾಡಿ ಪಾಕ ರೆಡಿ ಮಾಡ್ಕೊಂಡೇನಿ. ನೋಡಿರಿ ಹಿಟ್ಟು ಕೂಡ ರೆಡಿ ಆಗೈತಿ, ನೆನೆದಾಯಿತು ಹಿಟ್ಟು, ಇನ್ನೇನಿಲ್ಲ ಜಾಮೂನ್ ಉಂಡೆ ಮಾಡಬೇಕಷ್ಟ. ಎಷ್ಟು ಸಾಫ್ಟ್ ಆಗೈತೆ ನೋಡಿರಿ, ನಿಮ್ಗೆ ಗೊತ್ತಾಗತ್ತಿರ್ಬೋದು. ಆಗಲೇ ನಾದಬೇಕಾದ್ರೆ ಒಂಥರ ಅನ್ಸಾಕತ್ತಿತ್ತು ಹಿಟ್ಟು, ಈಗ ಪರ್ಫೆಕ್ಟಾಗಿ ನಾವು ಜಾಮೂನ್ ಹೆಂಗೆ ಮಾಡ್ತೇವಲ್ಲ ಅದೇ ಹಿಟ್ಟಿನ ಥರನ ಅನ್ಸಾಕತ್ತಿತ್ತು ನನಗೆ. ಸ್ವಲ್ಪ ಕೈಗೆ ತುಪ್ಪ ಸವರ್ಕೊಂಡು ಈಗ ನೀವು ಯಾವ ರೀತಿ ಜಾಮೂನ್ ಉಂಡೆ ಮಾಡ್ಕೋತಿರಲ್ಲ ಹಾಗೆ ಅದೇ ರೀತಿ ಯಾವ ಸೈಜ್ ಬೇಕೋ ಆ ಸೈಜ್ ಮಾಡ್ಕೋಬೋದು. ಮತ್ತು ಎಲ್ಲಿ ಬಿರುಕು ಬಿರುಕು ಬಿಡ್ತಾವೇನೋ ಅನ್ನೋ ಒಂದು ಭಯನೂ ಇತ್ತು, ಅದು ಒಂದು ಭಯ ಹೋಯ್ತು, ಪರ್ಫೆಕ್ಟಾಗಿ ಬರಾಕತ್ತು. ಈಗ ಹಿಟ್ಟು ಮೇಲೆ ಒಂದು ಬೌಲ್ ಮುಚ್ಚಿಬಿಡ್ತೇನೆ, ಹಿಟ್ಟೆಲ್ಲ ಒಂಥರ ಒಣಗ್ದಂಗೆ ಆಗ್ತದೆ ಗಾಳಿಗೆ. ಈಗ ಕಾದಿರುವಂಥ ಎಣ್ಣೆಗೆ ಸಣ್ಣ ಉರಿ ಇಟ್ಕೊಂಡು ಜಾಮೂನ್ ಉಂಡೆಗಳನ್ನೆಲ್ಲ ಬಿಡಾಕತ್ತೇನೆ. ಮತ್ತು ಇನ್ನೊಂದು ಏನು ಭಯ ಆಯ್ತಂದ್ರೆ ಕಲರ್ ಫುಲ್ ಕಪ್ ಕಪ್ಪಾಗಕತ್ಬಿಟ್ವು ಅವು. ಇದೇನಪ್ಪ ನಾನು ಜಾಸ್ತಿ ಫ್ರೈ ಮಾಡಕತ್ನೇನೋ ಅನ್ಸಾಕತ್ತು. ಆಮೇಲೆ ನಾನು ಖೋವಾ ಹಾಕಿರೋದು ನೆನಪಾಯ್ತು, ಮೋಸ್ಟ್ಲಿ ಇದು ಖೋವಾ ಹಾಕಿರೋದಕ್ಕೆ ಈ ರೀತಿ ಕಲರ್ ಆಗಾಕತ್ತಾವ ಅನ್ಸಾಕತ್ತು ನನಗೆ. ಸೊ ಸ್ವಲ್ಪ ನಾವು ನಾರ್ಮಲ್ ಜಾಮೂನ್ ಮಾಡೋದಕ್ಕಿಂತ ಕಲರು ಜಾಸ್ತಿ ಬರ್ತೈತಿದು. ಡಾರ್ಕ್ ಗೋಲ್ಡನ್ ಬ್ರೌನ್ ಕಲರ್ ಬರ್ತಾವೆ ನೋಡ್ರಿ ಈ ರೀತಿ. ಈಗ ಆಲ್ರೆಡಿ ಮಾಡ್ಕೊಂಡಿರುವಂಥ ಪಾಕಕ್ಕೆ ಜಾಮೂನನ್ನು ಸೇರಿಸ್ಕೊಳಕತ್ತೇನೆ. ಸೇಮ್ ಅದೇ ರೀತಿ ನಾನು ನೆಕ್ಸ್ಟ್ ಬ್ಯಾಚ್ ಕೂಡ ಮಾಡ್ಕೊಳಕತ್ತೇನೆ ನೋಡಿರಿ.
ಹಂಗೆ ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಮುಗಿದು ಲಾಸ್ಟ್ ಬ್ಯಾಚ್ ಹಾಕತ್ತೇನೆ. ಮತ್ತು ಫಸ್ಟ್ ಫ್ರೈ ಮಾಡಿದ್ನಲ್ಲ, ಅವಾಗ ಕಪ್ ಕಪ್ ಬಂದು ನನಗೆ ಫುಲ್ ಭಯ ಆಗಿಬಿಟ್ಟಿತ್ತು, ಏನೋ ಮಿಸ್ಟೇಕ್ ಮಾಡಿದ್ದೆ ಅಂತ ಅನ್ಸಕತ್ತಿತ್ತು. ಆಮೇಲೆ ಗೊತ್ತಾಯ್ತು ನನಗೆ ಕೋವಾ ಹಾಕಿದ್ದಕ್ಕನ ಈ ರೀತಿ ಆಗತ್ತೈತಂತ. ಯಾಕಂದ್ರೆ ಕೋವಾ ಹಾಕಿದ ಜಾಮೂನ್ ನಾನು ಯಾವತ್ತೂ ಮಾಡಿಲ್ಲ, ಗೊತ್ತೂ ಇಲ್ಲ ನನಗೆ. ಫಸ್ಟ್ ಮಾಡಿದ್ನಲ್ಲ, ಫಸ್ಟ್ ಬ್ಯಾಚ್ ನಾನು ಫ್ರೈ ಮಾಡಿದಾಗ ಕಲರ್ ಕಪ್ಪಾಯಿತು, ಎಣ್ಣಿನ ಜಾಸ್ತಿ ಏನೋ ಕಾಯಿಸಿದ್ನೋ ಏನೋ ಹೊತ್ತಿದ್ವೋ ಏನೋ ಅಂತ ಅನ್ಸಕತ್ತಿತ್ತು. ಆಮೇಲೆ ನೋಡ್ರಿ, ಈಗ ಎಷ್ಟೇ ನಾವು ಲೈಟಾಗಿ ಫ್ರೈ ಮಾಡಿದ್ರೂ ಕಪ್ ಕಲರ್ ಆಗಿಬಿಡ್ತಾವೆ. ಸ್ಟಾರ್ಟಿಂಗ್ ಒಂಚೂರು ಬ್ರೌನ್ ಅನ್ನಿಸ್ತಾವು, ಆಮೇಲೆ ಕಪ್ಪಾಗೇ ಬಿಡತ್ತಾವು. ಸ್ವಲ್ಪ ದೊಡ್ಡ ಸೈಜ್ ಒಳಗೆ ಮಾಡೇನಿ ಜಾಮೂನ್ನ, ಒಂಥರ ನೋಡಿದ್ರನ ತಿನ್ಬೇಕು ಅನ್ಸಾತೈತಿ, ಆ ಥರ ಆಗಿದಾವು. ಲಾಸ್ಟ್ ಆ್ಯಂಡ್ ಬೆಸ್ಟ್ ಇಷ್ಟ ಆಗ್ತಾವೆ ನೋಡ್ರಿ ಇದು. ಮತ್ತು ನಮ್ಮ ಮನೆಯೊಳಗೆ ಪಾಕ ಸ್ವಲ್ಪ ಕಡಿಮೆ ತಿಂತಾರೆ, ಹಾಗಾಗಿ ಪಾಕ ಕಡಿಮೆ ಮಾಡೇನಿ. ನೀವು ಬೇಕು ಅಂದ್ರೆ ಇನ್ನೊಂದು ಗ್ಲಾಸ್ ಸಕ್ಕರೆ ಆಮೇಲೆ ಇನ್ನೊಂದು ಗ್ಲಾಸ್ ನೀರಷ್ಟು ಹಾಕ್ಕೋಬೋದು. ನೀವು ಎಷ್ಟು ಲೈಟಾಗಿ ಫ್ರೈ ಮಾಡಿದ್ರೂ ಕೋವಾ ಹಾಕಿರೋದ್ರಿಂದ ಕಪ್ಪ ಆಗ್ತಾವು. ಫಸ್ಟ್ ಟೈಮ್ ಮಾಡೋಕತ್ರ ಭಯ ಪಡಬೇಡ್ರಿ. ನಾನಂತೂ ಇದು ರೆಸಿಪಿ ಫ್ಲಾಪ್ ಆಯ್ತು ಅಂದ್ಕೊಂಡಿದ್ನಿ, ಭಯನ ಆಗಿಬಿಟ್ಟಿತ್ತು. ಆಮೇಲೆ ನೋಡ್ರಿ ಈಗ ಗೊತ್ತಾಯಿತು ಕಪ್ಪಾಗತ್ತವೆಲ್ಲ.
ಬಂದ್ ಮಾಡಿ.
ಸರಿ, ಆದಷ್ಟು ಸಣ್ಣ ಉರಿ ಇಟ್ಕೊಂಡನ ಫ್ರೈ ಮಾಡೋದು ಚಲೋ, ಒಳಗೆಲ್ಲ ಹಸಿ ಹಸಿ ಹಿಟ್ಟು ಉಳಿದ್ಬಿಡ್ತಾವು. ನೋಡ್ರಿ ರಿಯಲ್ ಬಣ್ಣ ಬಂತು. ಇವನ್ನ ಒಂದು ಸ್ವಲ್ಪ ಸಣ್ಣ ಮಾಡಿದ್ನಿ, ಇವೆಲ್ಲ ದಪ್ಪ ಆಗಿದಾವು. ಲಾಸ್ಟ್ ಏನು ಮಾಡಿದ್ನಲ್ಲ ಅವನ್ನ ಸ್ವಲ್ಪ ಸಣ್ಣ ಸೈಜ್ ಒಳಗೆ ಮಾಡ್ಕೊಂಡೇನಿ.
ರಾಗಿ ಇದ್ರಾಗತ್ತ ಕಾಣತ್ತಾವಲ್ಲ ಈಗ ಮಾಡಿದ್ದು.
ಏನು ರಾಗಿ ಬಾಲ್ಸ್ ಥರನ ರಾಗಿ ಮುದ್ದೆ.
ಹ್ಮ್.
ಸ್ವಲ್ಪ ಪಾಕದೊಳಗೆ ನೆನಿಬೇಕು ಒಂದು ಅರ್ಧ ಗಂಟೆ. ಇನ್ನೇನು ನಮ್ಮ ಚಿಂಟುನು ಬರ್ತಾನು. ಈಗ ಒಂದು ಅರ್ಧ ಗಂಟೆ ಬಿಟ್ಟು ನೋಡೋಣ ಜಾಮೂನ್ ಹೆಂಗಾಗ್ಯಾವಂತ. ಹಂಗೆ ಫ್ರೆಂಡ್ಸ್ ನೋಡ್ರಿ, ಈಗ ಟೈಮು ನಾಲ್ಕು ಮೂವತ್ತೈದು. ನಮ್ಮ ಚಿಂಟು ಕೂಡ ಬಂದು ಐಸ್ ಕ್ರೀಮ್ ತಿನ್ಕೊಂತ ಕೂತ್ಕೊಂಡಾನ. ಏನು ಚಿಂಟು, ನಾ ಮಾಡೋ ಜಾಮೂನ್ ವಾಸನೆ ಎಲ್ಲಿವರೆಗೂ ಬರತ್ತಿತ್ತು?
ಕ್ವಾರ್ಟರ್ಸ್.
ಎಲ್ಲಿವರೆಗೂ ಬರತ್ತಿತ್ತು? ವಾವ್, ನೋಡ್ರಿ ನಮ್ಮ ಚಿಂಟು ಹೇಳತ್ತಿದ್ದ ಬಂದ ತಕ್ಷಣ ನೀನು ಜಾಮೂನ್ ಮಾಡಕತ್ತಿಯಲ್ಲ, ಅದು ಸ್ಮೆಲ್ ಅಲ್ಲಿವರೆಗೂ ಬರಾಕತ್ತತಿ, ನನ್ಗೆ ಅಲ್ಲಿ ಗೊತ್ತಾಯ್ತು ನೀ ಜಾಮೂನ್ ಮಾಡತ್ತಿ ಅಂಥೇಳಿ ಅಂತ ಅನ್ನಕತ್ತಿದ್ದ. ನೋಡೋಣ ಟೇಸ್ಟ್ ಹೆಂಗಿರ್ತಾವೋ, ವಾಸನೆ ಅಂತೂ ಘಮ ಘಮ ಬರತೈತಿ. ನೋಡ್ರಿ ಯೂನಿಫಾರ್ಮ್ ಇಲ್ಲಿ ಚೆಲ್ಲಿದಾನು. ನಮ್ಮ ಅವರೆಕಾಯಿ ಸುಲಿಯೋದು ಇನ್ನೂ ಭಾಳ ಐತಿ ಬಾಕಿ. ಫಸ್ಟ್ ಜಾಮೂನ ಮಾಡಿಬಿಡೋಣ ಅಂದ್ಕೊಂಡು ಅವರೆಕಾಯಿನ ಅಲ್ಲೇ ಬಿಟ್ಬಿಟ್ನಿ. ನೋಡ್ರಿ ಇಲ್ಲೆಲ್ಲ ಬಾಕ್ಸ್ ಎಲ್ಲ ತೊಳಿಬೇಕು, ಲಂಚ್ ಬ್ಯಾಗ್ ಇಲ್ಲೇ ಇಟ್ಬಿಟ್ಟಾನು.
ನೋಡ್ರಿ ಈಗ ಅರ್ಧ ಗಂಟೆ ಬಿಟ್ಟಿತ್ತು. ಜಾಮೂನ್ ಟೇಸ್ಟ್ ನೋಡೋ ಟೈಮ್ ಈಗ. ಇನ್ನೂ ಒಂದು ಅರ್ಧ ಗಂಟೆ ನೆನಿಬೇಕು. ಚಿಂಟು ಏನಾದರೂ ತಿನ್ಬೇಕು ತಿನ್ಬೇಕು ಅನ್ನೋ ಹಾಗಾಗಿ ಒಂದೆರಡು ಹಾಕಿ ಕೊಡ್ತೇನೆ ಅವನಿಗೆ. ನೋಡೋಣ ಯಾವ ರೀತಿ ಬಂದವು. ಏನಾಯ್ತಾ? ಒಂದು ಮೂರು ಜಾಮೂನ್ ಹಾಕಿ ಕೊಡ್ತೇನೆ ಅವನಿಗೆ. ಸ್ವಲ್ಪ ಸ್ವಲ್ಪ ಪಾಕ, ಯಾರೂ ತಿನ್ನೋದಿಲ್ಲ ನಮ್ಮ ಮನ್ಯಾಗ, ಎಷ್ಟೇ ಕಮ್ಮಿ ಪಾಕ ಹಾಕಿದ್ರು ಹಂಗೆ ಬಿಟ್ಟ ಬಿಟ್ಟಿರ್ತಾರೆ. ತಗೋ ಚಿಂಟು, ತಗೋ, ಟೇಸ್ಟ್ ಹೆಂಗದಾವ ನೋಡು.
ಫುಲ್ ಕರ್ರಗ ಅದಾವ.
ಅದು ಖೋವಾ ಹಾಕಿ ಮಾಡತ್ತಲ್ಲ, ಹಂಗಾಗಿ ಕರ್ಗ ಅನ್ಸತ್ತವು.
ಚಲೋ ಐತೆ,
ಇನ್ನೊಂದು ಇನ್ನೊಂದು ಸ್ವಲ್ಪ ಟೇಸ್ಟ್ ಮಾಡಿ ಇನ್ನೊಮ್ಮೆ.
ಚಲೋ ಐತೆ.
ಚಲೋ ಮುಂಚೆ ಮಾಡ್ತಿದ್ನಲ್ಲ ಅದು ಚಲೋ ಅದಾವ ಇವು.
ಇದು.
ಹ್ಞೂ ಹಂಗೆ ಪ್ರತಿ ಸಲ ನಾನು ಜಾಮೂನ್ ಮಾಡ್ತೇನಲ್ಲ, ಮಾಡಿದಾಗೆಲ್ಲ ಏನಂದ್ರೆ ಅದು ವಾಸನೆ ತೊಗೋತೇನಲ್ಲ ಫ್ರೈ ಮಾಡಬೇಕಾದ್ರೆ ಜಾಮೂನು, ಅದು ಆ ಟೈಮ್ನಾಗ ತಿನ್ಬೇಕು ಅನ್ಸೋದೇ ಇಲ್ಲ. ಒಂಥರ ತಲೆನೋವು ಬಂದಂಗೆ ಆಗ್ಬಿಡ್ತೈತಿ ಜಾಮೂನ್ ಮಾಡಿ ಮುಗಿಸೋಷ್ಟೊತ್ತಿಗೆ. ಅದು ಫ್ರೈ ಮಾಡೋದು, ಪಾಕದ ವಾಸನೆ ತೊಗೊಂಡು. ಆಮೇಲೆ ಹೆಚ್ಚಾಗಿ ಏನು ಮಾಡ್ತೇನೆ, ಮಾಡಿದ ತಕ್ಷಣ ತಿನ್ನೋದಿಲ್ಲ, ಸ್ವಲ್ಪ ಗ್ಯಾಪ್ ಕೊಟ್ಟು ತಿಂದಿರ್ತೇನೆ. ಅದೊಂದು ಸ್ವಲ್ಪ ತಲೆನೋವು ಬಂದಂಗೆ ಆಗಿರ್ತೈತೆ ಅದು ವಾಸನೆ ತೊಗೊಂಡು ತೊಗೊಂಡು. ಎಲ್ರಿಗೂ ಹಂಗೆ, ಎಲ್ಲ ಲೇಡೀಸ್ಗೂ ಅನ್ಕೋತೇನೆ ನಾನು, ಏನೇ ಒಂದು ಸಿಹಿ ಪದಾರ್ಥ ಮಾಡಿದಾಗ ಅದು ನಾವು ಪಾಕದ್ದಾಗಲಿ ಈ ಫ್ರೈ ಮಾಡ್ತೀವಲ್ಲ, ಅದು ವಾಸನೆ ತೊಗೊಂಡಾಗ ತಿನ್ಬೇಕನ್ನೋ ಮನಸ್ಸು ಹೋಗ್ಬಿಡ್ತೈತಿ. ಮತ್ತು ಚಕ್ಲಿ ಮಾಡಿದಾಗೂ ಅಷ್ಟು, ಅವಾಗೂ ಅಷ್ಟು ನನಗೆ ಸಡನ್ನಾಗಿ ತಿನ್ನೋಕ್ಕಾಗೋದಿಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಟನ ತಿಂದಿರ್ತೇನೆ. ಅದು ಸ್ಟವ್ ಮುಂದೆ ನಿಂತ ಆವಾಗ ಅದು ತಿನ್ಬೇಕನ್ನೋ ಆಸೆನೇ ಹೋಗ್ಬಿಟ್ಟಿರ್ತೈತಿ. ಹಂಗೆ ನೋಡಿರಿ, ನಾಲ್ಕು ಲೀಟ್ರ್ ಚುರುಮುರಿ ತರ್ಸೇನಿ. ಈಗ ಚುರುಮುರಿ ಹಚ್ಚಬೇಕು. ಮತ್ತು ಇದಕ್ಕೆ ಉಳ್ಳಾಗಡ್ಡಿ ಒಗ್ಗರಣೆ ಹಾಕಿ ಕೊಡೋನು ಅಂದ್ರೆ ಏನಾಗ್ಬಿಡ್ತೈತಿ, ಇಟ್ಕೊಂಡು ತಿನ್ನೋಕ್ಕಾಗೋದಿಲ್ಲ, ಆವಾಗಲೇ ತಿನ್ಬೇಕಾಕತಿ. ಹಂಗಾಗಿ ಈ ಬೆಳ್ಳುಳ್ಳಿ ಚುರುಮುರಿ ಮಾಡಿದ್ರೆ ಏನಾಕತಿ, ಖಾರ ಚುರುಮುರಿಗೆ ಬೇಕಾದಷ್ಟು ದಿವಸ ಇಟ್ಕೊಂಡು ತಿನ್ಬೋದು. ಇದೇನು ಭಾಳ ದಿವಸ ಬರೋದಿಲ್ಲ, ಜಸ್ಟ್ ನಾಳೆವರೆಗೂ ಬರ್ಬೋದು, ಅಷ್ಟೇ ನಾಡಿದ್ದವರೆಗೂ ಬರ್ಬೋದು. ಯಾಕಂದರೆ ಎಲ್ರಿಗೂ ಏನಾದ್ರು ತಿನ್ಬೇಕನ್ಸಿದ್ರೆ ಚುರುಮುರಿ ಭಾಳ ಇಷ್ಟಪಟ್ಟು ತಿಂತೇವೆ ನಾವು.
ಹಂಗೆ ಬೆಳ್ಳುಳ್ಳಿ ಖಾರ ಚುರುಮುರಿಗೆ ಈಗ ಶೇಂಗಾನ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೇನಿ. ನೀವು ಬೇಕು ಅಂದ್ರೆ ಹುರಿದಿರುವಂಥ ಶೇಂಗಾನ ಬ್ಯಾಳೆ ತೆಗೆದು ಕೂಡ ಸೇರಿಸ್ಕೋಬೋದು. ಹುರ್ಕೊಂಡಿರುವಂಥ ಶೇಂಗಾ ಇರಲಿಲ್ಲ, ಇನ್ನು ಟೈಮ್ ಹಿಡಿತೈತೆ ಅಂದ್ಕೊಂಡು ನಾನು ಡೈರೆಕ್ಟ್ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳಕತ್ತೇನೆ. ಹಂಗೆ ಕೆಲವೊಬ್ರು ಇದಕ್ಕೆ ಪುಟಾಣಿ ಮತ್ತು ಒಣ ಕೊಬ್ಬರಿನ ಪೀಸ್ ಮಾಡಿ ಸೇರಿಸ್ಕೊತಾರು, ಮತ್ತು ಬೇಕು ಅಂದ್ರೆ ಗೋಡಂಬಿನ ಸೇರಿಸ್ಕೋಬೋದು ರೀ. ನಾನು ಸಿಂಪಲಾಗಿ ಮಾಡತ್ತೇನೆ, ಹಾಗಾಗಿ ಜಸ್ಟ್ ಶೇಂಗಾ ಸೇರಿಸ್ಕೊಳತ್ತೇನೆ. ಮತ್ತು ನಮ್ಮ ಮನೆಯೊಳಗೆ ಪುಟಾಣಿ ಹಾಕಿದ್ರೆ ಯಾರೂ ತಿನ್ನಂಗಿಲ್ಲ. ಈಗ ನೋಡಿರಿ, ಬೆಳ್ಳುಳ್ಳಿ ಖಾರ ಚುರುಮುರಿ ಒಗ್ಗರಣೆಗೆ ಒಂದು ಸಣ್ಣ ಲೋಟದಷ್ಟು ಎಣ್ಣೆನ ಸೇರಿಸ್ಕೊಂಡತ್ತಿ.
ಎಣ್ಣೆ ಕಾದ್ಮೇಲೆ ಒಂದು ಚಮಚ ಸಾಸಿವೆ, ಒಂದು ಚಮಚ ಜೀರಿಗೆ, ಹಂಗೆ ಒಂದು ಮೂರು ಗಡ್ಡಿ ಬೆಳ್ಳುಳ್ಳಿನ ಜಜ್ಕೊಂಡಿತ್ತು ಅದನ್ನು ಕೂಡ ಸೇರಿಸ್ಕೊಂಡತ್ತಿ. ಹಂಗೆ ಒಂದು ಹಿಡಿ ಕರಿಬೇವು, ಸ್ವಲ್ಪ ಅರಿಶಿನ, ಅದಾದಮೇಲೆ ಸಕ್ಕರೆ ಎರಡು ಚಮಚದಷ್ಟು. ನೀವು ಬೇಕು ಅಂದ್ರೆ ಸಕ್ಕರೆನ ಪುಡಿನೂ ಪುಡಿ ಮಾಡಿನೂ ಸೇರಿಸ್ಕೋಬೋದು. ಸ್ವಲ್ಪ ಉಪ್ಪು, ಚುರ್ಮುರಿ ಒಳಗೆ ಉಪ್ಪಿನ ಅಂಶ ಇರೋದ್ರಿಂದ ಉಪ್ಪನ್ನ ನೋಡಿಕೊಂಡು ಸೇರಿಸ್ಕೋಬೇಕು. ಹಂಗೆ ಅಚ್ಕಾರದ ಪುಡಿ ಸೇರಿಸ್ಕೋರಿ. ನಾನು ಮಸಾಲೆ ಖಾರಿನ ಮಸಾಲೆ ಖಾರ ಸೇರಿಸ್ಕೊಂಡೇನಿ, ಟೇಸ್ಟ್ ಎಕ್ಸ್ಟ್ರಾ ಇರ್ತೈತೆ ಅಂಥೇಳಿ. ಮತ್ತು ಆಲ್ರೆಡಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿರುವಂಥ ಶೇಂಗಾನ ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಇದೇನು ಭಾಳ ಹೊತ್ತಂಗಿಲ್ಲ ರೀ, ಪಟ್ಟಂತ ಸಂಜೆ ಚಾ ಟೈಮ್ನಾಗ ಅಗದಿ ಬೇಗ ಆಗಿಬಿಡ್ತೈತಿ. ಒಂದು ಸಾರಿ ಮಾಡಿ ಇಟ್ಕೊಂಡ್ಬಿಟ್ರೆ ಹದಿನೈದು ದಿವ್ಸ ಗಂಟ್ಲೆ ಇಟ್ಕೊಂಡು ತಿನ್ಬೋದು. ಆಮೇಲೆ ನೋಡ್ರಿ, ಈಗ ಮಾಡ್ಕೊಂಡಿರುವಂಥ ಒಗ್ಗರಣೆನೆಲ್ಲ ನಾನು ನಾಲ್ಕು ಲೀಟ್ರ್ ಚುರುಮುರಿಗೆ ಸೇರಿಸ್ಕೊಂಡೇನಿ. ಎಣ್ಣೆ ಕಡಿಮೆ ಆದ್ರೂ ಚಲೋ ಆಗಂಗಿಲ್ಲ, ಯಾಕಂದ್ರೆ ಮಸಾಲೆ ಚುರುಮುರಿಗೆ ಅಂಟ್ಕೊಳ್ಳಂಗಿಲ್ಲ. ಅಗದಿ ಓವರಾಗಿ ಎಣ್ಣೆ ಹಾಕಿದ್ರೂ ಚಲೋ ಆಗಂಗಿಲ್ಲ. ನೋಡಿಕೊಂಡು ಚುರುಮುರಿ ಅಳತೆಗೆ ಎಣ್ಣೆನ ನೋಡ್ಕೊಂಡು ಒಗ್ಗರಣೆಗೆ ಸೇರಿಸ್ಕೋಬೇಕಾಗ್ತೈತಿ. ಈಗ ನೋಡಿರಿ, ಕೈಯಿಂದ ಈ ರೀತಿ ತಿಕ್ಕೋಬೇಕಾಗ್ತೈತಿ. ಚಮಚದಿಂದ ಮಾತ್ರ ಮಿಕ್ಸ್ ಮಾಡ್ಕೋಬೇಡ್ರಿ, ಮಸಾಲೆ ಚುರುಮುರಿಗೆ ಅಂಟ್ಕೊಳ್ಳಂಗಿಲ್ಲ. ಈ ರೀತಿ ಕೈಯಿಂದ ತಿಕ್ಕಿ ತಿಕ್ಕಿ ಮಸಾಲೆ ಮಿಕ್ಸ್ ಮಾಡ್ಕೊಂಡ್ರೆ ಬೆಳ್ಳುಳ್ಳಿ ಖಾರ ಚುರುಮುರಿ ರೆಡಿ. ನೆಕ್ಸ್ಟ್ ಏನಪ್ಪ ಅಂದ್ರೆ ನಮ್ಮ ದೊಡ್ಡ ಯುದ್ಧ ಕೆಲಸ ಮಾಡಬೇಕು, ಬಾಂಡೆ ತೊಳಿಬೇಕ್ರಿ. ಒಂದು ರಾಶಿ ಬಾಂಡೆ ಇದ್ವು. ನನಗೆ ಎಲ್ಲ ಕೆಲಸ ಈಸಿ, ಬಟ್ ಬಾಂಡೆ ತೊಳೆಯೋದು ಅಂದ್ರೆ ದೊಡ್ಡ ಕೆಲಸನ ಇದ್ದಂಗೆ. ನಾನು ಒಂದು ಅದನ್ನು ಟೈಮ್ ಟೇಬಲ್ ಮಾಡ್ಕೊಂಬಿಟ್ಟೇನಿ. ಮತ್ತು ನೈಟ್ ಮಲ್ಕೋಬೇಕಾದ್ರೆ ಮಾತ್ರ ಒಂದು ಬಾಂಡೆನೂ ಇರ್ದಂಗನ ತೊಳೆದು ಎಷ್ಟು ಲೇಟ್ ಆದರೂ ಮಲ್ಕೋತೇನೆ. ಇಲ್ಲ ಅಂದ್ರೆ ಅವು ಸ್ಟಾಕ್ ಇಟ್ಕೊಂಡ್ರೆ ಇಡೀ ದಿವಸ ಮಾರನೇ ದಿವಸ ಪೂರ್ತಿ ಬರೀ ಅದ್ರೊಳಗೆ ಹೋಯ್ತೇನೋ ಅನಿಸ್ಬಿಡ್ತೈತಿ. ಇದ್ರ ಮಧ್ಯೆ ನಂಗೆ ಒಮ್ಮೊಮ್ಮೆ ಏನು ಅನಿಸ್ತೈತೆ ಅಂದ್ರೆ, ಅಯ್ಯೋ ನನಗೋಸ್ಕರ ಒಂಚೂರು ಟೈಮ ಇಲ್ಲಲ್ಲಪ್ಪ ಅಂತ ಅನಿಸ್ತೈತಿ. ಬರೀ ಇದ್ರೊಳಗೆ ಹೋಗ್ಬಿಡ್ತೈತಲ್ಲ ಟೈಮು ಅಂತ ಅನಿಸ್ತೈತಿ ಒಂದೊಂದು ಸಲ ನನಗೆ. ಡೈಲಿ ಜೋಶೊಳಗೆ ಎದ್ದು ಕೆಲಸ ಮಾಡ್ತಿರ್ತೇನೆ, ಎಲ್ಲ ನಡೀತಿರ್ತೈತಿ, ಖುಷಿ ಖುಷಿಯಾಗಿ ಮಾಡ್ತಿರ್ತೇನೆ. ಆದ್ರೆ ನಡಕ್ ನಡಕ್ ಏನು ಅನಿಸ್ತಿರ್ತೈತಿ, ಹಾಗೆ ನಾಲ್ಕು ದಿವಸ ಮಾಡ್ತೀನಿ, ಐದು ದಿವಸ ಮಾಡ್ತೀನಿ, ಮತ್ತೆ ಒಂದು ದಿವಸ ಏನು ಅನ್ಸತ್ತಿ, ಏನಪ್ಪ ಇದು ಬರೀ ಇದೇ ಆಯ್ತಲ್ಲ, ಬೇರೆ ಪ್ರಪಂಚ ಅನ್ನೋದೇ ಇಲ್ಲ, ನಾಳೆ ಏನು ಮಾಡೋದು, ನಾಡಿದ್ದು ಏನು ಮಾಡೋದು, ನಾಷ್ಟಕ್ಕೆ ಏನು ಮಾಡೋದು, ಚಿಂಟುನ ಯಾವಾಗ ಓದಿಸೋದು, ಅಡುಗೆ ಯಾವಾಗ ಮಾಡೋದು ಅನ್ನೋದೇ ಆಗ್ಬಿಡ್ತೈತಿ ಚಿಂತೆ. ನನಗೋಸ್ಕರ ಅಂತ ಟೈಮ್ ಇಲ್ಲಲ್ಲ ಅನಿಸ್ತೈತಿ. ಒಂದೊಂದು ಸರಿ ನಾನು ಮನ್ಯಾಗಿದ್ರೂ ತಲೆ ಬಾಚ್ಕೊಳ್ಳೋಕ್ಕೂ ಟೈಮ್ ಇರೋದಿಲ್ಲ, ಅಷ್ಟು ಟಯರ್ಡ್ ಆಗಿಬಿಟ್ಟಿರ್ತೇನೆ ನಾನು. ಮಧ್ಯಾಹ್ನ ನಮ್ಮ ಮನೆಯವ್ರು ಹೋದ ತಕ್ಷಣವೇ ಒಂದು ತಾಸು ಅಥವಾ ಒಂದೂವರೆ ತಾಸು ಒಂದು ಸ್ವಲ್ಪ ರೆಸ್ಟ್ ಮಾಡುವಷ್ಟೊತ್ತಿಗೆ ಚಿಂಟು ಬಂದುಬಿಡ್ತಾನು. ಅದಾದಮೇಲೆ ಮತ್ತೆ ಸಂಜೆ ರುಟೀನ್ ಶುರು ಆಗೇ ಬಿಡ್ತೈತಲ್ಲ. ಆದರೂ ಇರೋದ್ರೊಳಗೆ ಅಡ್ಜಸ್ಟ್ ಮಾಡಿಕೊಂಡು ಫ್ರೆಂಡ್ಸಿಗೆ ಫೋನ್ ಮಾಡ್ತಿರ್ತೇನೆ. ಕೆಲವೊಮ್ಮೆ ಟೈಮ್ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ಎಲ್ಲಾದರೂ ಹೋಗ್ತಿರ್ತೇನೆ. ಹಂಗೆ ನನ್ನ ಥರ ಯಾರ್ಯಾರಿಗೆ ಅನ್ನಿಸ್ತತ್ಲ ನನಗೆ ಕಮೆಂಟ್ ಮಾಡಿರಿ. ನನಗಂತೂ ನಡಕ್ ನಡಕ ಯಾವಾಗಲಾದರೂ ಅನಿಸೇ ಅನ್ನಿಸ್ತಿರ್ತೈತಿ, ಏನಪ್ಪ ಇದ್ರಾಗ ಹೊಂಟ್ಬಿಟ್ಟೈತಿ, ಬೇರೆ ಚೇಂಜ್ ಅನ್ನೋದೇ ಇಲ್ಲಲ್ಲ ಅಂತ. ಹಂಗೆ ನಮ್ಮ ಮನೆಯವ್ರು ಬಂದಿದ್ದರು, ಅವ್ರಿಗೆ ಈಗ ಸ್ನ್ಯಾಕ್ಸ್ ಹಾಕಿ ಕೊಡತ್ತಿದ್ನಿ. ಮೇನ್ ನಮ್ಮ ಮನೆಯವ್ರಿಗೆ ಖಾರ ಚುರುಮುರಿ ಅಂದ್ರೆ ಭಾಳ ಇಷ್ಟ. ಎಲ್ಲರೂ ತಿಂದಾಯಿತು. ನಮ್ಮ ಮನೆಯವ್ರಿಗೆ ಹಾಕಿ ಕೊಡತ್ತಿದ್ನಿ ಚುರುಮುರಿ ಮತ್ತು ಜಾಮೂನ್. ಅವ್ರಿಗೆ ಫೇವ್ರೇಟು ಬೆಳ್ಳುಳ್ಳಿ ಖಾರ ಚುರುಮುರಿ.
ಅದನ್ನ ಕೇಳತ್ತಿದ್ನಿ, ಹೆಂಗಾಗಿದಾವೆ ಹೇಳೇ ಇಲ್ಲಲ್ಲ ಹೇಳೇ ಇಲ್ಲಲ್ಲ ಅಂದ್ಕೊಂಡು. ಸ್ವಲ್ಪ ಅವರು ಸ್ವೀಟ್ಗೆ ಸಕ್ಕರೆ ಜಾಸ್ತಿ ಹಾಕ್ಬಾರ್ದು ಯಾವುದಕ್ಕಾಗಲಿ, ಹಾಗಾಗಿ ಸ್ವಲ್ಪ ಸಕ್ಕರೆ ಜಾಸ್ತಿ ಆಗೈತೆ ಅನ್ನಕತ್ತಿದ್ರು. ಅಂದ್ರೆ ಜಾಮೂನ್ ಒಳಗೆ ನಾನು ಖೋವಾನು ಮಿಕ್ಸ್ ಮಾಡಿರೋದ್ರಿಂದ ಅದು ಇನ್ನೂ ಪಾಕದ ಜೊತೆ ಹಾಕಿದ ಮೇಲೆ ಇನ್ನೂ ಟೇಸ್ಟ್ ಭಾಳ ಸ್ವೀಟ್ ಸ್ವೀಟ್ ಅನ್ಸತ್ತಿತ್ತು. ಹಾಗಾಗಿ ಇದೊಂಚೂರು ಕಮ್ಮಿ ಆಗಬೇಕಾಗಿತ್ತು, ನಿನ್ಗೆಲ್ಲಿ ಬೇಜಾರಾಗ್ತಿತ್ತು ಏನೋ ಅಂತ ಹೇಳಿರಲಿಲ್ಲ ಅಂತ ಅನ್ನಕತ್ತಿದ್ರು. ನಮ್ಮ ಚಿಂಟು ನಮ್ಮ ಮನೆಯವ್ರು ತಿನ್ನೋದು ನೋಡಿ ಅವನಿಗೂ ಚುರುಮುರಿ ಇಷ್ಟ ಆಯಿತು, ಹಂಗಾಗಿ ಇನ್ನೊಂಚೂರು ಹಾಕ್ಕೊಡು ಹಾಕ್ಕೊಡು ಅನ್ನಕತ್ತಿದ್ದ. ಅವಂದೇನಂದ್ರೆ ಇದೇ ನೆಪದೊಳಗನ ಓದೋದು ಬಿಟ್ಟು ಹರಟಿ ಹೊಡಿಬೋದಲ್ಲ ಅನ್ನೋದೊಂದು ಪ್ಲ್ಯಾನ್ ಅವಂದು.
ಹಂಗೆ ನೋಡಿರಿ ಫ್ರೆಂಡ್ಸ್, ಈಗ ಅವರೆಕಾಳು ಸುಲಿತಾ ಸುಲಿತಾ ನಮ್ಮ ಚಿಂಟುನ ಓದ್ಸಾಕತ್ತೇನೆ. ಅವರೆಕಾಳು ಪ್ರೋಗ್ರಾಮ್ ಇನ್ನೂ ಮುಗ್ದಿಲ್ಲ. ಒಂದು ಕೆ ಜಿ ಆಲ್ರೆಡಿ ಸುಲಿದು ಮತ್ತೆ ಅರ್ಧ ಕೆ ಜಿ ಇತ್ತು. ಹೆಂಗೂ ಫ್ರೀ ಅದನಲ್ಲ, ಬೇಕಾದಾಗ ಮತ್ತೆ ಯೂಸ್ ಮಾಡ್ಕೋಬೋದು ಅಂದ್ಕೊಂಡು ಎಲ್ಲ ಸುಲಿದು ಇಡತ್ತೇನೆ. ನಮ್ಮ ಚಿಂಟುಗೆ ಈಗ ಟೆಕ್ಸ್ಟ್ ಬುಕ್ ಓದಕ್ಕೆ ಹೇಳ್ತಿದ್ದೆ, ಹೋಮ್ವರ್ಕ್ ಎಲ್ಲ ಮುಗೀತು ಆಲ್ರೆಡಿ.
ಸರ್.
ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಭಾಳ ಲೆಂದಿ ಆಗಿಬಿಟ್ರೆ ನಿಜವಾಗ್ಲೂ ನಿಮಗೂ ಬೋರ್ ಆಗಿಬಿಡ್ತೈತಿ ನೋಡೋರ್ಗೂ ಕೂಡ.
ಹೌದಾ?
ನಾನು ಎಷ್ಟೇ ಶಾರ್ಟಾಗಿ ಮಾಡೋಣ ಅಂತ ಅನ್ಕೋತೇನೆ, ಅದು ಕೆಲವೊಮ್ಮೆ ಇಪ್ಪತ್ತು ನಿಮಿಷಕ್ಕೆ ಹೋಗ್ಬಿಡ್ತೈತಿ.
ಏನು ನಿಮ್ಮ ಕಡೆಯಿಂದ ಯಾವುದು ಎನ್ಕ್ವೈರಿ, ಯಾವುದು ಯಾವುದು ವಾಟ್ಸಪ್ ಬರ್ತಾ ಇಲ್ಲ ಅಂದರೆ ಏ ಅಲ್ಲ ಈ.
ಸೊ ಇವತ್ತಿನ ವ್ಲಾಗ್ನು ಕೂಡ ಆಲ್ರೆಡಿ ಟ್ವೆಂಟಿ ಮಿನಿಟ್ಸ್ ಆಯಿತು. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅಂದ್ಕೊಳ್ತೇನೆ, ಮತ್ತು ಬೋರ್ ಆಗಿಲ್ಲ ಅಂತ ಅಂದ್ಕೊಳ್ತೇನೆ. ಮೇನು ಇಷ್ಟ ಆದರೆ ಲೈಕ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಹೊಸದಾಗಿ ನೋಡಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದರಿಂದ ನನ್ನ ಯಾವುದೇ ಹೊಸ ವ್ಲಾಗ್ಸ್ ಅಪ್ಲೋಡ್ ಮಾಡಿದ ತಕ್ಷಣ ನೀವು ತಕ್ಷಣ ನೋಡ್ಬೋದು, ಮತ್ತು ನನಗೆ ಒಂದು ಒಳ್ಳೆ ಎನ್ಕರೇಜ್ಮೆಂಟ್ ಸಿಕ್ಕಂಗೆ ಅನಿಸ್ತತಿ. ಸೊ ಮತ್ತೆ ಸಿಗೋಣ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ. ನಗ್ತಾ ಇರಿ, ನಗಿಸ್ತಾ ಇರಿ.